ಕಲಬುರಗಿ ನಗರದಲ್ಲಿ ಕಳೆದ ಗಾಂಧಿ ಜಯಂತಿ ಎರಡನೇ ತಾರೀಕಿನಿಂದ ಪ್ರಾರಂಭವಾದಂಥ ಈ ಒಂದು ಧರಣಿ ಸತ್ಯಾಗ್ರಹ ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿ ಎಲ್ಲ ರೈತರು ಸೇರಿಯನ್ನು ಮಾಡ್ತಾ ಇದ್ದಾರೆ ಈ ಒಂದು ಹೋರಾಟ ಎರಡನೇ ತಾರೀಕಿನಿಂದ ಇಲ್ಲಿ ಪ್ರಾರಂಭ ಆಗಿದೆ ಹದಿಮೂರನೇ ತಾರೀಕು ದಿವಸ ಇದು ಕೊನೆಯ ದಿನ ಹೋರಾಟ ಆವತ್ತಿನ ದಿನ ಕಲಬುರಗಿ ಇಡೀ ಜಿಲ್ಲೆಯನ್ನು ಬಂದು ಕರೆಗಳನ್ನು ಕೂಡ ನಮ್ಮ ರೈತ ಬಾಂಧವರು ಕರೆ ಕೊಟ್ಟಿದ್ದಾರೆ ಅದಕ್ಕೆ ಬೆಂಬಲವಾಗಿ ನಮ್ಮ ಕರ್ನಾಟಕ ವೀರಶೈವ ಲಿಂಗಾಯತ ಸಂಘಟನೆ ವೇದಿಕೆಯನ್ನು ನಾನು ಬೆಂಬಲ ಕೂಡ ಘೋಷಿಸ್ತಾ ಇದ್ದೀನಿ ಈ ಒಂದು ತಮ್ಮ ಮಾಧ್ಯಮದ ಮೂಲಕ ಮತ್ತು ಅಂದಿನ ದಿವಸ ನಾನು ಎಲ್ಲರಲ್ಲೂ ಪ್ರಾರ್ಥನೆ ಮಾಡ್ತೀನಿ ಏನಪ್ಪ ಅಂದರೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಮತ್ತು ರೈತರು ಮತ್ತು ವ್ಯಾಪಾರಸ್ಥರು ಸಹ ಇದಕ್ಕೆ ಬೆಂಬಲ ಕೊಡಬೇಕು ನಮ್ಮ ಆಟೋ ಚಾಲಕರಿರ್ಬೋದು ಎಲ್ಲ ಕೂಡ ತಮ್ಮ ಕಾರ್ಯಗಳನ್ನು ಅವತ್ತಿನ ಒಂದು ದಿನಕ್ಕೋಸ್ಕರ ಬಂದ್ ಮಾಡಬೇಕು ಯಾಕಂದರೆ ರೈತ ಇದ್ರೇ ದೇಶ ದೇಶ ಇದ್ದರೆ ನಾವು ರೈತ ಬದುಕಿದ್ರೆ ಮಾತ್ರ ನಾವು ಬದುಕೋಕ್ಕೆ ಸಾಧ್ಯ ಇದೆ ಇವತ್ತಿನ ದಿನ ಏನಾಗಿದೆ ಅಂದರೆ ಕಲ್ಯಾಣ ಕರ್ನಾಟಕ ಈ ಭಾಗದಲ್ಲಿ ನಮ್ಮ ನಾಲ್ಕು ಜಿಲ್ಲೆಗಳಲ್ಲಿ ಅತಿ ಹೆಚ್ಚಿನ ಮಳೆಯಾಗಿದೆ ಮಳೆಯಾಗಿ ಸಾಕಷ್ಟು ಏನಪ್ಪ ಅಂದರೆ ಇವತ್ತಿನ ದಿನ ಒಂದು ಸಾಕಷ್ಟು ಸಂಕಷ್ಟದಲ್ಲಿದ್ದಾರೆ ಅವರು ಕಣ್ಣೀರು ಒರೆಸುವಂಥ ಕೆಲಸ ಆಗಬೇಕು ಕರ್ನಾಟಕ ಸರ್ಕಾರ ನಿತ್ಯೆಯಿಂದ ಎದ್ದೇಳಬೇಕಂತ ನಾನು ಆಗ್ರಹ ಮಾಡ್ತೀನಿ ಯಾಕಂದರೆ ಕಳೆದ ವಾರ ಏನು ಸಿದ್ದರಾಮಯ್ಯನವರು ಬಂದು ಒಂದು ಏರಿಯಲ್ಲು ಒಂದು ವೀಕ್ಷಣೆ ಮಾಡಿ ಹೋಗಿದ್ದಾರೆ ಹೋದಾಗ ಏನು ಹೇಳಿದಾರಪ್ಪ ಅಂದರೆ ಎನ್ ಡಿ ಆರ್ ಎಫ್ ಏನು ದುಡ್ಡು ಬರುತ್ತೋ ಅಷ್ಟೇ ದುಡ್ಡು ನಾವು ಎಸ್ ಡಿ ಆರ್ ಎಫಲ್ಲು ಅಂದರೆ ರಾಜ್ಯ ಸರ್ಕಾರದಿಂದ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ ಹದಿನೆಂಟು ಸಾವಿರ ಪ್ರತಿ ಹೆಕ್ಟರಿಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ ಅದು ಯಾವುದಕ್ಕೂ ಸಾಕಾಗೋದಿಲ್ಲ ಯಾಕಂದರೆ ಎನ್ ಡಿ ಆರ್ ಎಫ್ ಏನು ಕೊಡ್ತಾಯಿದೆ ಎನ್ ಡಿ ಆರ್ ಎಫ್ಗೆ ಬರೀ ನಮ್ಮ ರಾಜ್ಯ ಒಂದೇ ಇಲ್ಲ ಇಡೀ ದೇಶಕ್ಕೆ ಸಂಬಂಧಪಟ್ಟಿರೋದು ಅದಕ್ಕೆ ಅವರು ಎಲ್ಲ ಕಡೆನೂ ಕೊಡಬೇಕಾಗ್ತದೆ ಎನ್ ಡಿ ಆರ್ ಎಫ್ದು ಏನು ಫಂಡ್ ಬರ್ತದೆ ಅದ್ರದ್ದು ಎರಡು ಪಟ್ಟರಷ್ಟು ಕರ್ನಾಟಕ ಸರ್ಕಾರ ಏನಪ್ಪಾ ಅಂದ್ರೆ ರೈತರಿಗೆ ಪರಿಹಾರವಾಗಿ ಕೊಡಬೇಕು ಮತ್ತು ನಾನು ಈ ಮೂಲಕ ಇನ್ನೊಂದು ಆಗ್ರಹ ಏನು ಮಾಡ್ತೀನಿ ಕರ್ನಾಟಕ ಸರ್ಕಾರಕ್ಕೆ ಅಂದರೆ ನೀವು ಏನಪ್ಪ ಅಂದರೆ ಒಂದು ಡೆಲಿಗೇಷನ್ ಕೇಂದ್ರ ಸರ್ಕಾರಕ್ಕೆ ನೀವು ಮಾಡಬೇಕು ಕೇಂದ್ರ ಕೃಷಿ ಮಂತ್ರಿಗಳಿಗೆ ಕರ್ನಾಟಕ ಸರ್ಕಾರದ ಡೆಲಿಗೇಷನ್ ಆಗಿ ನಮ್ಮ ಭಾಗ ಏನಾಗಿದೆಪ್ಪ ಅಂದರೆ ಇದು ನ್ಯಾಷನಲ್ ಕೆಲಾಮಿಟಿ ರಾಷ್ಟ್ರೀಯ ವಿಪತ್ತು ಹೇಳಿ ಘೋಷಣೆ ಮಾಡಬೇಕು ಹಸಿ ಬರಗಾಲ ಅಂತ ಘೋಷಣೆ ಮಾಡಿದಾಗ ಮಾತ್ರ ಈ ಭಾಗದ ಜನರಿಗೆ ಒಂದು ಅನುಕೂಲ ಆಗ್ತದೆ ಈ ರೈತರಿಗೆ ಅನುಕೂಲ ಆಗ್ತದೆ ರೈತರು ಉಳಿದ್ರೆ ಮಾತ್ರ ದೇಶ ಉಳಿಯೋಕ್ಕೆ ಸಾಧ್ಯ ರಾಜ್ಯ ಉಳಿಯೋಕ್ಕೆ ಸಾಧ್ಯ ಆಗಿದೆ ಅದಕ್ಕೆ ನಾನು ರಾಜ್ಯ ಸರ್ಕಾರದ ಜೊತೆ ಜೊತೆಗೆ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ನಾಯಕರುಗಳು ನಮ್ಮ ಉಸ್ತುವಾರಿ ಮಂತ್ರಿಗಳಿಗೂ ಸಹ ನಾನು ಆಗ್ರಹ ಮಾಡ್ತೀನಿ ತಾವೂ ಸಹ ಒಂದು ನೇತೃತ್ವ ವಹಿಸಬೇಕು ಯಾಕಂದರೆ ತಾವು ಈ ಭಾಗದ ಒಬ್ಬ ಜನಪ್ರತಿನಿಧಿ ಇದ್ದೀರಿ ಉಸ್ತುವಾರಿ ಸಚಿವರಿದ್ದಿರಿ ಮತ್ತು ನಮ್ಮ ಇನ್ನೊಬ್ಬ ನಮ್ಮ ಕಲ್ ಕಲಬುರಗಿ ಜಿಲ್ಲೆ ಇನ್ನೊಬ್ಬ ಸಚಿವರು ಸೇಡಮ್ನ ಶಾಸಕರಿದ್ದಾರೆ ಎಲ್ಲ ಸಚಿವರುಗಳು ಈ ಭಾಗದ್ದು ನಮ್ಮ ಈಶ್ವರ್ ಖಂಡ್ರೇರ್ ಇರ್ಬೋದು ಖಾನ್ ಇರ್ಬೋದು ಮತ್ತು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಅಜಿತ್ ನಮ್ಮ ಅಜಯ್ ಸಿಂಗರ್ ಇರ್ಬೋದು ಎಲ್ಲಪ್ಪ ಏನಂದ್ರೆ ಒಂದು ಒಳ್ಳೆಯ ಒಂದು ತಮ್ಮ ಒಂದು ಜವಾಬ್ದಾರಿ ಜಾಗದಲ್ಲಿ ಇದ್ದೀರಿ ತಾವೆಲ್ಲರೂ ಸೇರಿ ಸರ್ಕಾರದಿಂದ ಒಂದು ನಿಯೋಗ ಕೂಡ ಈ ಭಾಗದ ಜನತೆಗೆ ಈ ಭಾಗದ ಒಂದು ರೈತರಿಗೆ ಸಹಾಯ ಆಗುವಂಥ ನಿಯೋಗ ಕೇಂದ್ರ ಸರ್ಕಾರಕ್ಕೆ ತಗೊಂಡೋಗಿ ಅತಿ ಹೆಚ್ಚಿನ ಪರಿಹಾರ ಸಿಗುವ ನಿಟ್ಟಿನಲ್ಲಿ ತಾವು ಪ್ರಯತ್ನ ಮಾಡಬೇಕಂತ ನಾನು ಕಳ್ಕೊಳ್ಳಿ ವಿನಂತಿ ಇದೆ ಅದೇ ರೀತಿಯಾಗಿ ನಮ್ಮ ಈ ಭಾಗದ ಈ ಕಲಬುರಗಿ ಜಿಲ್ಲೆಯ ನಮ್ಮ ನಾಯಕರುಗಳು ಬಿ ಜೆ ಪಿಯ ಏನಪ್ಪ ಅಂದ್ರೆ ಗೆದ್ದಿರ್ತಕ್ಕಂಥ ಶಾಸಕರಿರ್ಬೋದು ಸೋತಿರ್ತಕ್ಕಂಥ ಶಾಸಕರಿರ್ಬೋದು ನಮ್ಮ ಸಂಸದರು ಮಾಜಿ ಸಂಸದರು ಇರ್ಬೋದು ಎಲ್ಲರೂ ಸಹ ಒಂದು ತಮ್ಮ ಒಂದು ನಿಯೋಗ ರೈತರ ನಿಯೋಗ ಏನಪ್ಪ ಅಂದ್ರೆ ಕೇಂದ್ರ ತಮ್ಮ ಒಂದು ಕೇಂದ್ರ ಸರ್ಕಾರ ಬಿ ಜೆ ಪಿ ಸರ್ಕಾರ ಇರೋದರಿಂದ ಅಲ್ಲಿನ ಕೃಷಿ ಮಂತ್ರಿಗಳು ಶಿವರಾಜ್ ಸಿಂಗ್ ಚೌಹಾಣರು ಅತ್ಯಂತ ಸಮರ್ಥ ಆಡಳಿತಗಾರರಿದ್ದಾರೆ ಅವರು ಅತ್ಯಂತ ಒಬ್ಬ ರೈತ ಪರ ಕಾಳಜಿ ಇರುವಂಥ ಒಬ್ಬ ನಾಯಕರಿದ್ದಾರೆ ಅವ್ರ ಹತ್ರ ಒಂದು ನಿಯೋಗ ತಗೊಂಡು ಹೋದರೆ ಈ ಭಾಗವನ್ನು ನಮ್ಮ ಏನಪ್ಪ ಅಂದ್ರೆ ನ್ಯಾಷನಲ್ ಕೆಲಾಮಿಟಿ ಅಂತೇನು ಘೋಷಣೆ ಮಾಡಿದ್ರೆ ಅದು ನಮ್ಮ ಪರಿಹಾರಕ್ಕೆ ರೈತರಿಗೆ ಪರಿಹಾರಕ್ಕೆ ರೈತರಿಗೆ ಕಣ್ಣುರಿಸುವಂಥ ಒಂದು ಕೆಲಸ ಆಗ್ತದೆ ಅಂತ ನಾನು ಅಂದ್ಕೊಂಡಿದ್ದೀನಿ ಆ ನಿಟ್ಟಿನಲ್ಲಿ ನಾನು ಎಲ್ಲ ವಿನಂತಿ ಮಾಡ್ತೀನಿ ನಮ್ಮ ಇಲ್ಲಿ ಈ ಈ ಭಾಗದ ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿಯ ನಾಯಕರುಗಳು ಏನಪ್ಪ ಅಂದ್ರೆ ಈ ಮನಸ್ಸು ಮಾಡಿ ಈ ಒಂದು ನಿಯೋಗ ರೈತರ ನಿಯೋಗ ತಗೊಂಡು ಹೋದರೆ ಈ ಒಂದು ಕೆಲಸ ಆಗ್ತದೆ ರೈತರಿಗೆ ಸಹಾಯ ಮಾಡ್ದಂಗೆ ಆಗುತ್ತೆ ಯಾಕಂದರೆ ಬರೀ ನಾವು ಅಲ್ಲಿ ಮಾತ್ರ ಚುನಾವಣೆಯಲ್ಲಿ ರೈತರ ಪರ ಅಂತ ಹೇಳಿ ಘೋಷಣೆ ಮಾಡಿಕೊಂಡು ನಾವು ಎಲೆಕ್ಷನ್ಗೆದ್ರೆ ಸಾಕಾಗಲ್ಲ ನಾವು ನಿಜವಾಗ್ಲೂ ರೈತರ ಕಷ್ಟದಲ್ಲಿದ್ದಾಗ ನಾವು ಜೊತೆ ನಿಂತಾಗ ಮಾತ್ರ ಏನಪ್ಪಾ ಅಂದ್ರೆ ಅವರು ಕಂಡು ಕೆಲಸ ಆಗ್ತದೆ ಅಂತ ನಾನು ಅಂದ್ಕೊಂಡಿದ್ದೀನಿ ನಾನು ಆಗ್ರಹ ಮಾಡ್ತೀನಿ ಎಲ್ಲ ನಮ್ಮ ನಾಯಕರುಗಳಿಗೆ ಪಕ್ಷಾತೀತವಾಗಿ ಎಲ್ಲರೂ ಸೇರಿ ಏನಪ್ಪ ಅಂದ್ರೆ ಈ ಒಂದು ರೈತರ ಒಂದು ಸಂಕಷ್ಟದಲ್ಲಿ ಎಲ್ಲರೂ ಭಾಗಿಯಾಗೋಣ ಹದಿಮೂರನೇ ತಾರೀಖಿನ ಬಂದಿದ್ದೆ ಆವತ್ತಿನ ದಿನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಇಡೀ ರಾಜ್ಯ ರಾಜ್ಯ ಸರ್ಕಾರ ನಮ್ಮ ಕಲಬುರಗಿ ಜಿಲ್ಲೆ ಕಡೆ ಕಣ್ಣೆತ್ತು ನೋಡುವಂಗೆ ಆಗಬೇಕಾದ್ರೆ ಅವತ್ತು ದಿನ ಬಂದು ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಯಶಸ್ವಿ ಆಗೋ ನಾವು ಎಲ್ಲರೂ ಸೇರಿ ಮಾಡೋಣ ಅಂತ ಹೇಳ್ತಾ ನಾನು ನನ್ನ ಮಾತಿ ಇನ್ನೊಂದು ಈಗ ಸಾಕಷ್ಟು ಏನಾಗಿದೆ ಅಂದರೆ ಹೂಳೆತ್ತ ಕೆಲಸ ಆಗಬೇಕು ಇದು ಯಾವಾಗ ಆಗಬೇಕಂದ್ರೆ ಬೇಸಿಗೆ ಕಾಲದಲ್ಲಿ ಆಗಬೇಕು ಮಳೆಗಾಲದಲ್ಲಿ ಅಂತೂ ಮಾಡೋಕ್ಕಾಗಲ್ಲ ಸಾಕಷ್ಟು ಏನಪ್ಪ ಅಂದ್ರೆ ನೀರಿನ ಹೂಳೆತ್ತುವಂಥ ಎಲ್ಲ ಕೆರೆಗಳು ಹಳ್ಳಿಗಳಲ್ಲಿ ಇರ್ಬೋದು ಮತ್ತು ಎಲ್ಲ ಡ್ಯಾಮ್ಗಳಿರ್ಬೋದು ಎಲ್ಲ ಹೂಳೆತ್ತ ಕೆಲಸ ಆಗಬೇಕು ಅದಾದಾಗ ಮಾತ್ರ ನೀರು ಜಾಸ್ತಿ ನಿಂತ್ಕೊಳ್ಳೋಕ್ಕೆ ಸಂಗ್ರಹಣೆ ಆಗಕ್ಕೆ ಸಾಧ್ಯ ಇದೆ ಹೂಳು ಹೂಳೆತ್ತ ಕೆಲಸ ಆಗ್ತದೆ ಎಲ್ಲ ಆಗ್ತದೆ ಅಂದರೆ ಖಾಲಿ ಎತ್ತರ ಆಗ್ತಾಯಿದೆ ಲೆಕ್ಕಪತ್ರದಲ್ಲಿ ಅಂತ ಕೆಲಸ ಆಗ್ತದೆ ಎಲ್ಲ ಬಿಲ್ ಯಾರಿಗೆ ಸೇರ್ಬೇಕು ಅವ್ರಿಗೆ ಸೇರ್ತದೆ ಅಷ್ಟೇ ಆಗ್ತಾಯಿದೆ ವ್ಯವಸ್ಥಿತವಾಗಿ ಏನಪ್ಪ ಅಂದರೆ ಇದು ಒಂದು ನಿರಂತರ ಯಾವುದೇ ಸರ್ಕಾರ ಇರಲಿಲ್ಲ ಆ ಸರ್ಕಾರ ಈ ಸರ್ಕಾರ ಅಂತ ಹೇಳ್ತಾ ಇಲ್ಲ ಎಲ್ಲ ಸರ್ಕಾರಗಳು ಏನು ಮಾಡ್ತಾ ಇದ್ದಾವೆ ಅಂದರೆ ಈ ಬೇಸಿಗೆ ಕಾಲದಲ್ಲಿ ಬಂದಾಗ ಹೂಳೆತ್ತೋದಕ್ಕೆ ಅಂತೇಳಿ ಒಂದು ಬಜೆಟ್ ಇಡ್ತಾರೆ ಆ ಬಜೆಟ್ ಗುತ್ತಿಗೆದಾರರು ಗುತ್ತಿಗೆದಾರರಿಗೆ ಏನಪ್ಪ ಅಂದರೆ ಟೆಂಡರ್ ಕರೀತಾರೆ ಟೆಂಡರ್ ಆಗ್ತದ ಗುತ್ತಿಗೆದಾರರು ಏನು ಹೂಳೆತ್ತಾರ ಏನು ಎತ್ತದ ಸಂಬಂಧಪಟ್ಟ ಅಧಿಕಾರಿಗಳು ಸಂಬಂಧಪಟ್ಟ ಜನಪ್ರತಿನಿಧಿಗಳು ಏನಪ್ಪ ಅಂದರೆ ಗಣ್ಯತ್ತು ಇದು ಜನಪ್ರತಿನಿಧಿಗಳ ಮನಸ್ಸು ಮಾಡಿದಾಗ ಮಾತ್ರ ಈ ಎತ್ತುವಂಥ ಕೆಲಸ ನಿಜವಾಗ್ಲೂ ಆಗ್ತದೆ ಹೂಳೆತ್ತೋ ಕೆಲಸ ಆದಾಗನೇ ಏನಪ್ಪ ಅಂದ್ರೆ ನಾವು ಈ ನೀರು ಸಂಗ್ರಹಣೆ ಆಗ್ಲಕ್ಕೆ ಸಾಧ್ಯ ಇದೆ ನೀರು ಸಂಗ್ರಹಣೆ ಆದರೆ ನಮ್ಮ ನೀರಿನ ಮಟ್ಟ ಜಾಸ್ತಿ ಆಗ್ತದೆ ಮುಂದೆ ಬರ್ತಕ್ಕಂಥ ದಿನದಲ್ಲಿ ನೀರಾವರಿಗಾಗಲಿ ಎಲ್ಲದಕ್ಕೂ ನಾನು ಅನುಕೂಲ ಆಗ್ತದೆ ರೈತರಿಗೆ ಅನುಕೂಲ ಆಗ್ತದೆ ಅಂತ ನಾನು ಹೇಳ್ತಾ ಇದ್ದೀನಿ